ತಮಗೆಲ್ಲರಿಗೂ ಪ್ರಣಾಮಗಳು. ಏಕಾಗ್ರತ ಶಕ್ತಿಯನ್ನು ಹೆಚ್ಚಿಸುವುದಕ್ಕಾಗಿ, ಮನಸ್ಸಿನ ಶಾಂತಿಗಾಗಿ ಮತ್ತು ಶರೀರದ ಸರ್ವ ಭಾಗಗಳ ಒತ್ತಡಗಳ ನಿವಾರಣೆಗಾಗಿ, ಯಾರಿಗೆ ಹಾರ್ಟ್ ಆಪರೇಷನ್ ಆಗಿದೆ ಅವರಿಗೂ ಕೂಡ ರಿಲ್ಯಾಕ್ಸೇಷನ್ಗಾಗಿ ಈ ಪ್ರಾಣಾಯಾಮವನ್ನು ಸುಲಭ ಸರಳವಾಗಿ ಮಾಡ್ಬೋದು. ಕೈಗಳನ್ನು ಬದಿಗಿಟ್ಟು ಕಣ್ಣುಗಳನ್ನು ಮುಚ್ಚಿ ಕೈಗಳ ಒಂದಿಗೆನೇ ಉಸಿರು ತುಂಬಿಕೊಳ್ತಾ ದೀರ್ಘವಾಗಿ ಉಸಿರು ತುಂಬುತ್ತಾ ತುಂಬುತ್ತಾ ಕೈಗಳನ್ನು ಮೇಲೆ ಎತ್ತಿ ಕೂಡಿಸೋದು. ಮತ್ತು ಕೈಗಳ ಒಂದಿಗೆ ಶ್ವಾಸೋಚ್ಛ್ವಾಸದೊಂದಿಗೆ ಉಸಿರು ಹೊರಗಾಗ್ತಾ ಆಗ್ತಾ ಕೈಗಳನ್ನು ನಿಧಾನವಾಗಿ ಕೆಳಗಡೆ ಬಿಡ್ತಾ ಬರೋದು. ಇದರಲ್ಲಿ ಓಂ ಉಚ್ಚಾರಣೆ ಮಾಡ್ತಾ ಮಾಡ್ತಾ ಹೋಗೋದು. ಓ ಈ ರೀತಿಯಾಗಿ ಐದರಿಂದ ಹತ್ತು ಸಲ ಮಾಡೋದ್ರಿಂದ ಹೃದಯದಲ್ಲಿರುವ ಅಶುದ್ಧ ಹವೆ ನಿವಾರಣೆ ಆಗ್ತದೆ, ರಕ್ತ ಶುದ್ಧಿ ಆಗ್ತದೆ, ಒಂದು ಸಕಾರಾತ್ಮಕ ಊರ್ಜಾ ಶಕ್ತಿ ಹೆಚ್ಚಾಗ್ತದೆ. ಇದನ್ನು ಬೇಕಾದವರು ಮಾಡ್ಬೋದು. ಇದು ಬಹಳ ಉತ್ತಮ ಮತ್ತು ಸರಳವಾಗಿರುವ ಆಸನ ಪ್ರಾಣಾಯಾಮ. ಧನ್ಯವಾದ.